ಎಂಥ ಡೀಲ್! ವಿಜೇಂದ್ರ ಭೂಪತಿ, ಅಭಿನಂದನೆಗಳು.
ದೇವ್ ತಕ್ಷಣವೇ ತನ್ನ ರಿಸರ್ಚ್ ಪ್ರಾರಂಭಿಸಿದ. ಯಾವುದೋ ಟೆರೆಸ್ ಮೇಲೆ ಕೆಲವು ಹುಡುಗರು ಒಂದು ಹುಡುಗಿಯನ್ನು ಸುತ್ತುವರೆದಿದ್ದರು. ಯಾಕೆ? ನೀನು ಏಕೆ ಸಾಯ್ತೀಯಾ? ಮರುದಿನ ಬೆಳಿಗ್ಗೆ ಆತ್ಮವಿಶ್ವಾಸದಿಂದ ಭೂಪತಿ ಕಾರ್ಪೊರೇಷನ್ ಕಟ್ಟಡವನ್ನು ಪ್ರವೇಶಿಸಿದ ದೇವ್ ವಿಜಯೇಂದ್ರ ಅವರ ಕ್ಯಾಬಿನ್ ಕಡೆ ಹೋಗುತ್ತಿದ್ದ. ಅವನನ್ನು ಒಂದು ಹುಡುಗಿ ನಿಲ್ಲಿಸಿದಳು.
ಮಿಸ್ಟರ್ ದೇವ್, ನೀವು ಇಲ್ಲಿ?
ಹೌದು, ನಿಮ್ಮ ಪರಿಚಯ?
ನನ್ನದು ಬಿಡಿ, ನಿಮ್ಮ ಫೈಲ್ನಲ್ಲಿ ಇರುವ ಫೋಟೋ ನಿಮ್ಮ ಹ್ಯಾಂಡ್ಸಮ್ ಮುಖವನ್ನು ಅಷ್ಟು ಚೆನ್ನಾಗಿ ತೋರಿಸಿರಲಿಲ್ಲ. ಹೋಗ್ಲಿ ಬಿಡಿ, ಹೇಳಾಕಾಗಲ್ಲ.
ಇವತ್ತಿನ ನನ್ನ ಮೀಟಿಂಗ್ ನಿಮ್ಮೊಂದಿಗೆ ಅನ್ಸುತ್ತೆ.
ಹೌದು, ಖಂಡಿತವಾಗಿಯೂ. ಆದರೆ ನೀವು ನನ್ನನ್ನು ಒಂದು ಗಂಟೆ ಕಾಯಿಸಿದ್ದಿದ್ರಿ.
ನಿಮ್ಮಂಥ ಹುಡುಗಿನ ಕಾಯಿಸೋದು ನನಗಿಷ್ಟವಿಲ್ಲ. ನಾನ್ ಬಂದಿದ್ದೇನೆ. ಮಾತುಕತೆ ಮುಂದುವರ್ಸೋಣ.
ನೀವು ಈ ಕೆಲಸಕ್ಕೆ ತುಂಬಾ ಉತ್ಸುಕನಂತೆ ಕಾಣ್ತೀರಾ.
ಇಂಥ ದೊಡ್ಡ ಕಂಪನಿಯಲ್ಲಿ ಓಪನ್ ಆಗಿ ಫ್ಲರ್ಟ್ ಮಾಡೋ ಹುಡುಗಿ ಕಂಡು ದೇವ್ ಸ್ವಲ್ಪ ಶಾಕ್ ಆದ.
ಖಂಡಿತವಾಗಿಯೂ ನಿಮ್ಮಂಥ ಸುಂದರ ಹುಡುಗಿಯ ಸಮಯ ವ್ಯರ್ಥವಾಗಬಾರದು. ನಾನ್ ನೋಡಿಕೊಳ್ತೀನಿ.
ಇದನ್ನು ಕೇಳಿ ರಾಧಿಕಾ ಸ್ವಲ್ಪ ನಕ್ಕಳು. ತನ್ನ ಡೆಸ್ಕ್ ಕಡೆ ಹೋದಳು.
ನಿಮ್ಮ ಫೈಲ್ ಓದ್ತಾ ಇದ್ದೆ.
ಎಲ್ಲ ಓಕೆ ಅಲ್ವಾ?
ನೀವು ಬಹಳ ದೊಡ್ಡ ಮತ್ತು ಅಸಾಧ್ಯ ಮಿಷನ್ಗಳನ್ನು ಯಶಸ್ವಿಯಾಗಿ ಹ್ಯಾಂಡಲ್ ಮಾಡಿದ್ದೀರಾ. ಇಂಪ್ರೆಸಿವ್. ಆದ್ರೆ ಒಂದ್ ವಿಷಯ ಅರ್ಥವಾಗ್ಲಿಲ್ಲ. ಡಾಕ್ಯುಮೆಂಟ್ಸ್ಗಳಲ್ಲಿ ನಿಮ್ ಹೆಸರು ದೇವೇಂದ್ರ ಮೀರಾ ಅಂತ ಇದೆ. ಯಾಕೆ? ಸಾಮಾನ್ಯವಾಗಿ ಜನರು ತಮ್ಮ ಅಪ್ಪನ ಹೆಸರನ್ನು ಅಥವಾ ಸರ್ನೇಮ್ ಇಟ್ಕೋತಾರೆ.
ನಿಜ ಹೇಳಬೇಕಂದ್ರೆ ಡ್ಯೂ ಬಗ್ಗೆ ಎಲ್ಲವೂ ಸ್ಪೆಷಲ್. ಮತ್ತು ನಿಮಗೆ ನನ್ನ ಮೇಲೆ ಸ್ವಲ್ಪ ಕ್ರಶ್ ಆದ ಹಾಗೆ ಕಾಣ್ತಾ ಇದೆ.
ನೀವು ಸ್ಪೆಷಲ್ ಅಂದ್ರೆ ಇಷ್ಟಪಡುವುದು ಸಹಜವೇ.
ನಿಜವಾಗಿಯೂ? ನನ್ನ ಹೆಸರನ್ನು ಬಿಟ್ಟು ಬೇರೆ ಪ್ರಶ್ನೆ ಇದ್ರೆ ಕೇಳಿ.
ಜಾಗೃತೆಯಾಗಿ ದೇವ್ ಅವರೇ. ನಿಮ್ಮ ಕ್ಲೈಂಟ್ನ ಸೆಕ್ರೆಟರಿಯೊಂದಿಗೆ ಫ್ಲರ್ಟ್ ಮಾಡೋದು ದುಬಾರಿಯಾಗಬಹುದು.
ನೀವು ನನ್ನ ಫೈಲ್ ನೋಡಿದ್ರಲ್ಲ, ಡೇವ್ಗೆ ಈಸಿ ಕೆಲಸ ಇಷ್ಟವಿಲ್ಲ ಅಂತ.
ನಾನು ನಿಮ್ಮ ಫೈಲ್ ನೋಡಿದ್ದೆ. ಈಗ ನೀವು ಈ ವರ್ಕ್ ಫೈಲ್ ನೋಡಿ.
ಅಂತ ಹೇಳಿ ರಾಧಿಕಾ ನಗುತ್ತಾ ಒಂದು ಫೈಲ್ ದೇವ್ ಮುಂದಿಟ್ಟಳು.
ಇದರಲ್ಲಿ ಎಲ್ಲ ಡೀಟೇಲ್ಸ್ ಇವೆ. ನಂದಿತಾ ಫೋಟೋ ಮತ್ತು ನಿಮ್ಮ ಅಡ್ಮಿಷನ್ ಲೆಟರ್ ಕೂಡ. ಚೆನ್ನಾಗಿ ಓದಿ.
ಸರಿ, ನಾನು ಹೋಗುತ್ತೀನಿ. ಆದರೆ ಗಮನದಲ್ಲಿಟ್ಟುಕೊಳ್ಳಿ, ನನ್ನ ಹಣ ಟೈಮ್ಗೆ ನನ್ನ ಖಾತೆಗೆ ಕ್ರೆಡಿಟ್ ಆಗಬೇಕು.
ಮರುದಿನ ಅಡ್ಮಿಷನ್ ಲೆಟರ್ ಜೊತೆಗೆ ದೇವ್ ಮಾದರಿ ವಿದ್ಯಾರ್ಥಿಯಂತೆ ಸೈಕಲ್ ಮೇಲೆ ಪ್ರಸಿದ್ಧ ಮಹಾದೇವಿ ಕಾಲೇಜಿಗೆ ತಲುಪಿದ.
ದಯವಿಟ್ಟು ಹೇಳ್ತೀರಾ ಇದು ಎಲ್ಲಿದೆ ಅಂತ?
ಅಣ್ಣ, ನೀವು ಹೊಸಬ್ರಂತೆ ಕಾಣ್ತೀರಾ. ಈ ಕಾಲೇಜ್ನಲ್ಲಿ ಬದುಕ್ಬೇಕಾದ್ರೆ ಜಾಗೃತಿಯಾಗಿರಿ.
ಆದರೆ ಕೇಳಿ, ನನ್ನ ಮಾತು ಕೇಳಿ, ಇಲ್ಲಿಂದ ಹೊರಟೋಗಿ. ಈ ಕಾಲೇಜು ನಿಮ್ಮಂಥ ಬಡವರಿಗಲ್ಲ. ದೇವ್ ಶಾಂತವಾಗಿ ಒಳಗೆ ಹೋದ. ಅವನು ನಿರೀಕ್ಷಿಸಿದಂತೆಯೇ ಎಲ್ಲವೂ ಇತ್ತು. ಕಾಲೇಜಿನಲ್ಲಿ ಶಿಸ್ತೇ ಇರಲಿಲ್ಲ. ಸ್ವಲ್ಪ ಮುಂದೆ ಹೋಗಿ ದೇವ್ ಒಂದು ಗುಂಪಿಗೆ ಕೇಳಿದ.
BA first year class ಎಲ್ಲಿ ಅಂತ ಹೇಳ್ತೀರಾ?
ಒಂದು ನಿಮಿಷ, ನೀನಿಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡಕ್ ಬಂದಿದೀಯಾ? ಕ್ಲಾಸ್ ಗೊತ್ತಾದ್ರಿಂದ ನಿನಗೆ ಏನು ಲಾಭ?
ಅವಳ ಸ್ನೇಹಿತ ಎಲ್ಲಿ ಕಾಣೆಯಾದಳು? ಸಂಪೂರ್ಣ ಕಥೆ ತಿಳಿಯಲು ಈಗಲೇ pocket FM app download ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.